ಭೋರ್ಗರೆಯುವ ಕಡಲ ತಟದಲ್ಲಿ ನೆಲೆಯಾಗಿದ್ದಾಳೆ ಈ ತಾಯಿ. ತನ್ನತ್ತ ಬಂದ ಸಕಲ ಭಕ್ತಾದಿಗಳನ್ನ ಕಾಯುವುದೇ ಇವಳ ಕಾರ್ಯ. ಸಹಸ್ರಾರು ಭಕ್ತರಿಂದ ತಾಯಿಯ ದೇವಾಲಯಕ್ಕೆ ನೆರವೇರಿದೆ ಅದ್ಧೂರಿಯ ಹೊರಕಾಣಿಕೆ ಮೆರವಣಿಗೆ. ಈ ಬಗೆಗಿನ ವರದಿಯೊಂದು ಇಲ್ಲಿದೆ ನೋಡಿ.
ಕಾಪು ಎಂದ ಕೂಡಲೇ ನೆನಪಾಗುವುದು ಬೋರ್ಗರೆಯುವ ಕಡಲ ಕಿನಾರೆಯ ಬಳಿಯಲ್ಲಿ ನಿರಂತರ ಭಕ್ತಿಯ ಅಲೆಯಲ್ಲಿ ಸಕಲರನ್ನ ತೇಲುವಂತೆ ಮಾಡುವ ಭಕ್ತಿಯ ಶಕ್ತಿಯ ಕೇಂದ್ರವಾಗಿರುವ ಕಾಪು ಅಮ್ಮನ ದಿವ್ಯ ಸಾನ್ನಿಧ್ಯ. ಭಕ್ತರ ದುರಿತಗಳನ್ನ ದೂರ ಮಾಡಿ ಕಷ್ಟವನ್ನ ಮಂಜಂತೆ ಕರಗಿಸಿ ನಾನಾ ಕಾರಣಿಕ ಶಕ್ತಿಯಿಂದ ಮೆರೆಯುವ, ಎಲ್ಲರನ್ನ ಸಲಹುವ, ನಂಬಿದವರ ಕೈ ಹಿಡಿಯುವ ಕಾಪು ಅಮ್ಮ ಮಾರಿಯಮ್ಮಳಾಗಿ ಭಕ್ತ ಜನ ಸಮೂಹವನ್ನ ಉದ್ಧರಿಸುತ್ತಿದ್ದಾಳೆ. ಇಂದು ಕಾಪುವಿನ ಪುಣ್ಯ ಮಣ್ಣಿನ ಕಾರಣಿಕ ಶಕ್ತಿಯ ಸೊಗಡು ಉಡುಪಿ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯ, ದೇಶ ವಿದೇಶಗಳಲ್ಲಿಯೂ ಪಸರಿಸಿ ನಿರಂತರ ಭಕ್ತಿಯ ಮಹಾಪೂರವೇ ಹರಿದು ಬರುವಂತೆ ಮಾಡುವ ಶಕ್ತಿ ಅಮ್ಮನದ್ದು. ಇಂತಹ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಸಂಭ್ರಮವು ಫೆಬ್ರವರಿ ಇಪ್ಪತ್ತ ಐದರಿಂದ ಮಾರ್ಚ್ ಐದರ ತನಕ ನಡೆಯಲಿದೆ. ಫೆಬ್ರವರಿ ಇಪ್ಪತ್ತ ಎರಡರಂದು ದಕ್ಷಿಣ ಕನ್ನಡದ ನಾನಾ ಭಾಗದಿಂದ ಹೊರಕಾಣಿಕೆಯು ಶ್ರೀ ಸನ್ನಿಧಿಗೆ ಹೊರಟಿದ್ದು, ಹತ್ತು ಮೂವತ್ತಕ್ಕೆ ಸರಿಯಾಗಿ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳ ಹೊರಕಾಣಿಕೆ ಕೇಂದ್ರಗಳಿಂದ ಶರವು ಶ್ರೀ ಮಹಾಗಣಪತಿ ದೇವಸ್ಥಾನದ ಜಪ್ಪು ಹಾಗೂ ಬೋಳಾರದಿಂದ ಆಗಮಿಸುವ ವಾಹನಗಳು ತೊಕ್ಕೊಟ್ಟು ಶ್ರೀ ಜೈ ವೀರಮಾರುತಿ ವ್ಯಾಯಾಮ ಶಾಲೆಯಿಂದ ಭವ್ಯ ಮೆರವಣಿಗೆಯೊಂದಿಗೆ ಹೊರಟು ಹನ್ನೊಂದು ಗಂಟೆಗೆ ಸರಿಯಾಗಿ ನಂತೂರಿನ ಕೊಚ್ಚಿನ್ ಬೇಕರಿ ಜಂಕ್ಷನ್ನಲ್ಲಿ ಅಡ್ಯಾರ್, ಬಂಟ್ವಾಳ, ಪುತ್ತೂರು, ಬೆಳ್ತಂಗಡಿ ಮತ್ತು ಸುಳ್ಯದಿಂದ ಬರುವ ಹೊರಕಾಣಿಕೆಯ ವಾಹನಗಳೊಂದಿಗೆ ಸಂಗಮಿಸಿದೆ. ಗಂಟೆ ಹನ್ನೊಂದು ಹದಿನೈದಕ್ಕೆ ಕರಾವಳಿ ಕಾಲೇಜಿನ ಬಳಿ ಉರ್ವ ಮಾರಿಯಮ್ಮ ದೇವಸ್ಥಾನ, ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನ ಮತ್ತು ಗುರ್ಜಿ ಸೇವಾ ಸಮಿತಿ ಬಲ್ಲಾಳ್ಬಾಗ್ ಪದವಿನಂಗಡಿಯ ವಾಹನಗಳು ಸೇರಿಕೊಂಡಿವೆ. ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕೂಳೂರಿನಲ್ಲಿ ಕುಪ್ಪೆಪದವು, ಉಳಾಯಿಬೆಟ್ಟು, ಗುರುಪುರ, ವಾಮಂಜೂರು, ಮೂಡುಶೆಡ್ಡೆ ಗ್ರಾಮಗಳ ಹೊರಕಾಣಿಕೆ ವಾಹನಗಳು ಸೇರ್ಪಡೆಗೊಂಡು ಕೂಳೂರು ಸೇತುವೆ ದಾಟಿ ಕುದುರೆಮುಖ ಕ್ರಾಸ್ ಬಳಿ ಬೆಂಗರೆ ಗ್ರಾಮಗಳ ವಾಹನಗಳು ಜೊತೆಯಾಗಿದೆ. ಗಂಟೆ ಹನ್ನೆರಡು ಹದಿನೈದಕ್ಕೆ ಪಣಂಬೂರು ಜಂಕ್ಷನ್ ಬಳಿ ನಂದನೇಶ್ವರ ದೇವಸ್ಥಾನದ ಹೊರಕಾಣಿಕೆ, ನಂತರ ಹೊಸಬೆಟ್ಟು ಜಂಕ್ಷನ್ ಬಳಿ ಹೊಸಬೆಟ್ಟು, ಕುಳಾಯಿ ಗ್ರಾಮಗಳ ಹೊರಕಾಣಿಕೆ ವಾಹನದ ಜೋಡಣೆಯಾಗಿದೆ. ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ತಡಂಬೈಲು ಮಾರಿಗುಡಿ ದೇವಸ್ಥಾನದ ಬಳಿ ಸುರತ್ಕಲ್, ಕಾಟಿಪಳ್ಳ, ಸೂರಿಂಜೆ, ಚೇಲಾರು, ಮಧ್ಯ ಗ್ರಾಮಗಳ ಹೊರಕಾಣಿಕೆ ಸುರತ್ಕಲ್ ವೀರಕೇಸರಿ ತಂಡದ ನೇತೃತ್ವದಲ್ಲಿ ಹನ್ನೆರಡು ಗಂಟೆ ನಲವತ್ತ ಐದು ನಿಮಿಷಕ್ಕೆ ಮುಖ್ಯ ಜಂಕ್ಷನ್ ತಲುಪಿ ಮಧ್ಯಾಹ್ನ ಗಂಟೆ ಒಂದು ಗಂಟೆ ಸುಮಾರಿಗೆ ಮುಲ್ಕಿ ಕರ್ನಾಡು ಬಳಿ ವಿಶ್ವ ಬಂಟರ ಸಂಘದ ಒಕ್ಕೂಟದ ಕಚೇರಿ ಬಳಿ ಹೊರಕಾಣಿಕೆಯೊಂದಿಗೆ ಸೇವಾ ಪ್ರತಿನಿಧಿಗಳಿಗೆ ಪಾನೀಯದ ವ್ಯವಸ್ಥೆ ಮಾಡಲಾಗಿತ್ತು. ಮುಲ್ಕಿ ಕಾರ್ನಾಡು ಮತ್ತು ಬಪ್ಪನಾಡು ದೇವಸ್ಥಾನದಲ್ಲಿ ಮಿಜಾರು, ನಿಡ್ಡೋಡಿ, ಕಲ್ಲಮುಂಡ್ಕೂರು, ಮುಚ್ಚೂರು, ಐಕಳ, ಎಳಿಂಜೆ, ಮುಂಡ್ಕೂರು, ಪೆರ್ಮುದೆ, ಎಕ್ಕಾರು, ಮುಲ್ಕಿ, ಕವತ್ತಾರು, ಬಳಕುಂಜೆ, ನಡಿಬೆಟ್ಟು ಗ್ರಾಮಸ್ಥರ ಹೊರಕಾಣಿಕೆ ವಾಹನಗಳು ಶೋಭಾಯಾತ್ರೆಯಲ್ಲಿ ಸೇರಿಕೊಂಡಿವೆ. ಎಲ್ಲ ಶೋಭಾಯಾತ್ರೆಗಳಿಗೆ ಗಂಟೆ ಒಂದು ಮೂವತ್ತಕ್ಕೆ ಬಪ್ಪನಾಡು ದೇವಸ್ಥಾನದಲ್ಲಿ ಊಟೋಪಚಾರದ ಬಳಿಕ ಎರಡು ಮೂವತ್ತಕ್ಕೆ ಬಪ್ಪನಾಡಿನಿಂದ ಹೊರಟು ಕಾಪು ಕೊಪ್ಪಲಂಗಡಿ ತಲುಪಿ ಮುಂದಕ್ಕೆ ಕಾಪು ಮಾರಿಗುಡಿಯವರೆಗೆ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಕಾಲ್ನಡಿಗೆ ಯಾತ್ರೆಯಲ್ಲಿ ಮಾರಿಯಮ್ಮ ಶ್ರೀ ಸಾನ್ನಿಧ್ಯವನ್ನ ತಲುಪಲಾಗಿದೆ. ಶತಮಾನಗಳ ಬಳಿಕ ಈ ಪುಣ್ಯ ಕಾರ್ಯ ನಡೆಯುತ್ತಲಿದ್ದು ಎಲ್ಲ ಭಕ್ತ ಮನಸ್ಸುಗಳು ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಭವ್ಯ ಕ್ಷಣಗಳನ್ನ ಕಣ್ತುಂಬಿಕೊಂಡಿದ್ದಾರೆ.